ಸ್ನೇಹಿತರೆ ನಮಸ್ಕಾರ. ಇಲ್ಲೊಬ್ಬರು ರೈತರು ಎಷ್ಟು ಜಾಣ್ಮೆಯಿಂದ ಅಡಿಕೆ ಗಿಡ ಉಳಿಸ್ಕೊತಿದ್ದಾರೆ ಅಂತಂದರೆ ನೀವು ಈ ವಿಡಿಯೋ ನೋಡಿದ್ರೇ ಗೊತ್ತಾಗುತ್ತೆ ನಿಮಗೆ ಸ್ನೇಹಿತರೆ. ಇಲ್ಲಿ ಸಣ್ಣ ಅಡಿಕೆ ಗಿಡ ಏನು ಒಂದು ವರ್ಷದ ಅಡಿಕೆ ಗಿಡಗಳಿದ್ದಾವೆ, ಈ ವರ್ಷ ನಿಮಗೆ ಗೊತ್ತಿದೆ ಅಲ್ಲೇ ಬರ 2 ತಿಂಗಳಾಯಿತು, ಎಲ್ಲ ಅಂತರ್ಜಲ ಕುಸಿದು ಬೋರ್ಗಳಲ್ಲಿ ನೀರು ಬರ್ತಿಲ್ಲ. ಈ ವರ್ಷ ಮಳೆಗಾಲನೂ ಆಗಿಲ್ಲ, ಮಳೆಗಾಲ ತುಂಬ ಕಮ್ಮಿ ಆಗಿರೋದ್ರಿಂದ ಅಂತರ್ಜಲ ಕುಸಿತವಾಗಿ ರೈತರು ಎಲ್ಲ ತುಂಬ ಬೋರ್ವೆಲ್ನ ಕೊರೆಸ್ಬಿಟ್ಟು ಆಮೇಲೆ ಹೊರಗಡೆಯಿಂದ ಟ್ಯಾಂಕರಲ್ಲಿ ನೀರು ಹೊಡೆಸ್ತಿರೋದನ್ನು ನೀವು ನೋಡ್ತಾ ಇರ್ತೀರ ಸ್ನೇಹಿತರೆ. ಸಣ್ಣ ಅಡಿಕೆ ಗಿಡ ಉಳಿಸ್ಕೊಳ್ಳಿಕ್ಕೆ ರೈತರು ನಾವೇನು ಈ ಕಳೆ ಅಂತ ಕಿತ್ತಾಕ್ತೀವಿ, ಕಳೆನಾಶಕ ಹೊಡೆದು ಅಥವಾ ಟ್ರ್ಯಾಕ್ಟರ್ ಬೇಸಾಯ ಹೊಡೆದು, ಇಲ್ಲಿ ರೈತರು ಇದೊಂದು ಜಾಣ್ಮೆನ ಉಪಯೋಗಿಸಿದ್ರೆ ಅಂತ ನೋಡ್ಬೋದು ಸ್ನೇಹಿತರೆ. ಸುತ್ತಲೂ ಕಳೆ ಗಿಡಗಳು ಏನು ಹೊಲದಲ್ಲಿ ಬೆಳೆದಿದ್ದು ಈ ಅಡಿಕೆ ಗಿಡ ಸುತ್ತಲೂ ಅದನ್ನು ಹಾಗೆ ಬಿಟ್ಟಿದ್ದಾರೆ. ಸೆಂಟ್ರಲ್ಲಿ ಅಡಿಕೆ ಗಿಡ ಇದೆ, ಅಡಿಕೆ ಗಿಡನೇ ಕಾಣಲ್ಲ, ಅಷ್ಟಕ್ಕೊಂದು ಕಳೆ ಬೆಳೆದಿದೆ. ಆದರೆ ನಾವು ಈಗ ಯಾಕೆ ಈ ಥರ ಕಳೆ ಬಿಟ್ಟಿದ್ದಾರೆ ಅಂತ ಹೊಸಬ್ರಿಗೆ ಅನ್ನಿಸ್ಬೋದು, ರೈತರಿಗೆ ಗೊತ್ತೇ ಇರುತ್ತೆ ಸ್ನೇಹಿತರೆ. ಇಲ್ಲಿ ಏನಾಗ್ತದೆ ಅಂತಂದರೆ, ಏನು ನಮ್ಮಲ್ಲಿ ನೀರು ಕಮ್ಮಿ ಬರ್ತಿದ್ರು ಸುತ್ತಲೂ ಏನು ನೆರಳಿದೆ ಈ ಗಿಡಗಳಿಂದ ಅಡಿಕೆ ಗಿಡನೂ ರಕ್ಷಣೆ ಮಾಡ್ದಂಗಾಗುತ್ತೆ. ತುಂಬ ಏನು ಬಿಸಿಲು ಬರುತ್ತೆ ಈ ಭೂಮಿಗೆ ಬೀಳೋದು ಅಥವಾ ನಾವು ಏನು ನೀರು ಕೊಟ್ಟಿರ್ತೀವಿ ಅದು ಆವಿಯಾಗೋ ಚಾನ್ಸಸ್ಸನ್ನೇ ಜಾಸ್ತಿ ಇರುತ್ತೆ ಸ್ನೇಹಿತರೆ. ಅಷ್ಟೊಂದು ಬಿಸಿಲಿರುತ್ತೆ, ತೇವಾಂಶ ಕಾಪಾಡುತ್ತೆ. ಮತ್ತು ನಾವೇನು ಕೊಟ್ಟಿರ್ತೀವಿ ನೀರಿನ ತೇವಾಂಶ ಆರೋಗಲ್ಲ, ಆಮೇಲೆ ಭೂಮಿ ತಂಪಾಗಿರುತ್ತೆ. ಸೊ ಅಡಿಕೆ ಗಿಡಗಳು ಏನು ಈ ಥರ ಸಣ್ಣ ಅಡಿಕೆ ಗಿಡಗಳಿದ್ದಾವೆ ಇವು ಚೆನ್ನಾಗೇ ಬೆಳೀತವೆ. ಈ ಕಳೆ ಪಾರ್ಥೇನಿಯಂ ಗಿಡ ಏನಿದೆ ಮತ್ತು ಬೇರೆ ಕಳೆ ಗಿಡಗಳು ಏನಿದ್ದಾವೆ ಇವನ್ನೇ ಉಪಯೋಗಿಸ್ಕೊಂಡು ರೈತರು ಅಡಿಕೆ ಗಿಡಗಳನ್ನ ಈ ಬಿಸಿಲಿಂದ ರಕ್ಷಣೆ ಮಾಡ್ತಾಯಿದ್ದಾರೆ. ಇದು ತುಂಬ ಉತ್ತಮವಾಗಿದೆ, ತುಂಬ ಒಳ್ಳೆಯ ವಿಷಯ ಅಂತಲೇ ಹೇಳ್ಬೋದು. ನೋಡ್ಬೋದು ಸ್ನೇಹಿತರೆ, ಅಡಿಕೆ ಗಿಡ ನೀವು ನೋಡ್ತಾ ಇದ್ದೀರಾ, ತುಂಬ ಹಸಿರಾಗಿದೆ. ಎಲ್ಲ ಗಿಡಗಳು ಇದೇ ಥರ ಇದ್ದಾವೆ. ಎಲ್ಲ ಗಿಡಕ್ಕೂ ಡ್ರಿಪ್ ಮಾಡಿದ್ದಾರೆ, 8 8 ದಾಯ ತೊಗೊಂಡಿದ್ದಾರೆ. ಎಲ್ಲ ಗಿಡದ ಹತ್ರನೂ ಇದೇ ಪಾರ್ಥೇನಿಯಂ ಗಿಡ, ಕಾಂಗ್ರೆಸ್ ಗಿಡ ಮತ್ತು ಬೇರೆ ಯಾವುದು ಕಳೆ ಜಾತಿ ಗಿಡಗಳು ಬರ್ತವೆ ಎಲ್ಲನೂ ಇದೇ ಥರ ಬಿಟ್ಕೊಂಡಿದ್ದಾರೆ. ಹೊಲದ ತುಂಬ ಹೀಗೆ ಇದ್ಬಿಟ್ಟು ಏನಾಗಿದೆ ಎಲ್ಲ ಗಿಡಗಳು ಹಚ್ಚ ಹಸಿರಾಗಿದ್ದಾವೆ. ನಮ್ಮಲ್ಲಿ ಬೋರ್ವೆಲ್ಲಲ್ಲಿ ಏನು ನಮ್ಮ ಜಮೀನಲ್ಲಿ ಬರ್ತಕ್ಕಂಥ ಬೋರ್ವೆಲ್ ನೀರಲ್ಲಿ ಕಮ್ಮಿ ಇದ್ರೂ ಅಡಿಕೆ ಗಿಡಗಳು ಬಿಸಿಲಿನಿಂದ ರಕ್ಷಣೆ ಆಗ್ತಾಯಿದ್ದಾವೆ. ಇದೊಂದು ಉತ್ತಮ ಉಪಾಯ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಬಿಸಿಲಿನಿಂದ ರಕ್ಷಣೆ ಮತ್ತು ನಮ್ಮಲ್ಲಿ ಕಮ್ಮಿ ಇರತಕ್ಕಂಥ ನೀರಿನಿಂದ ಅಡಿಕೆ ಗಿಡಗಳನ್ನ ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಅಂತ ಅನಿಸುತ್ತೆ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಸ್ನೇಹಿತರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.